ಇನ್ನು ಅಧ್ಯಕ್ಷ ಸಿನಿಮಾದ ಶರಣ್ ಜೊತೆ ಅಭಿನಯ ಮಾಡಿದಂಥ ನಾಯಕಿ ನಟಿ ಇದೀಗ ಹತ್ಯೆಗೀಡಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ನಿಜಕ್ಕೂ ಅದೊಂದು ದುರಂತ ಅಂತ್ಯ. ಕನ್ನಡ ಚಿತ್ರರಂಗದಲ್ಲಿ ಬೆಳ್ಳಂ ಬೆಳಗ್ಗೆನೆ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಶರಣ್ ಮತ್ತು ಶಿವರಾಜ್ ಕುಮಾರ್ ಜೊತೆ ನಾಯಕಿಯಾಗಿ ಅಭಿನಯಿಸಿದಂಥ ಬಜರಂಗಿ 2 ಮತ್ತು ಅಧ್ಯಕ್ಷ ಮತ್ತು ಜೈ ಮಾರುತಿ 800, ಜಯಲಲಿತಾ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತ ನಟಿ ವಿದ್ಯಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ನೋಡೋಕ್ಕೆ ಕೂಡ ಕಪ್ಪುಗಿದ್ರು ಕೂಡ ಕಪ್ಪು ಮುಖದ ಚೆಲುವೆ ಅಂತಲೂ ಕೂಡ ಅವ್ರನ್ನ ಕರೆಯಲಾಗ್ತಿತ್ತು. ಇನ್ನು ಮೇನ್ ಲೀಡ್ ರೋಲ್ಗಳನ್ನ ಇತ್ತೀಚೆಗೆ ಅಭಿನಯಿಸ್ತಿದ್ರು ಅಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ಗೆ ಕೂಡ ಹೋಗಬೇಕು ಅಂತ ಅಂದುಕೊಂಡಿದ್ದರು. ಇನ್ನು ಕಾಂಗ್ರೆಸ್ನ ಯುವ ಮೋರ್ಚಾದ ಮುಖಂಡೆ ಆಗಿದ್ದರು ಮೈಸೂರು ಜಿಲ್ಲೆಯಿಂದನೂ ಕೂಡ. ಇನ್ನು ಡಿ.ಕೆ. ಶಿವಕುಮಾರ್ ಕೂಡ ಬಹಳ ಆಪ್ತರಾಗಿದ್ದಂಥ ಇವರು ವೈಯಕ್ತಿಕ ಜೀವನದಲ್ಲಿ ಸದ್ಯ ಗಂಡನ ಜೊತೆ ಜಗಳಾಡಿಕೊಂಡು ಮೈಸೂರಿಗೆ ಬಂದು ವಾಸ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಗಂಡನಿಂದ ಸಾಕಷ್ಟು ಅನುಮಾನ ಕೂಡ ಪಡ್ತಿದ್ದ ಇವರ ಮೇಲೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಇಬ್ಬರು ಕೂಡ ದೂರ ಆಗಿದ್ರೆ ವಿಚ್ಛೇದನಕ್ಕೆ ಕೂಡ ಹಾಕಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಾತಿಗೆ ಮಾತು ಬಿಡೋದು ಮತ್ತೆ ಈಕೆನೇ ಟಿ ನರಸೀಪುರಕ್ಕೆ ಗಂಡನ ಮನೆಗೆ ತೆರಳಿದ್ದಾರೆ. ಏನು ಮಾಡ್ತೇವೆ ಮಾಡ್ಕೊ ಅಂತ ಬಂದಿದ್ದಾರೆ. ಅದೇ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಪತಿ ಅಲ್ಲಿಂದಲೇ ಮಚ್ಚಿನಿಂದ ತೆಗೆದುಕೊಂಡು ಹಲ್ಲೆ ಮಾಡಿದ್ದಾನೆ. ಸದ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋ ದಾರಿ ಮಧ್ಯೆನೇ ಇನ್ನು ನಟಿ ವಿದ್ಯಾ ಅವರು ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಇದೊಂದು ದುರಂತ ಅಂತ್ಯ ಅಂತ ಹೇಳ್ಬೋದು.